ಮಾಧ್ಯಮದವರಿಗೆ ರಿಸರ್ವ್ ಇಡಬೇಕು ಅಂತ ಅಧ್ಯಕ್ಷರ ಆಜ್ಞೆ. ದಯವಿಟ್ಟು.
ಏ ಏ ಏ ಇವರೇ, ಯಾರಿಗಾರು ಹೇಳಿದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಮೂರ್ ಲೈನು ಕಾಂಗ್ರೆಸ್ ಪ್ರೆಸ್ ಅವ್ರು ಬಿಟ್ಬಿಟ್ಟು ಮಿಕ್ಕಿದ್ ಖಾಲಿ ಮಾಡಿ ಅಂತ ಹೇಳಿದ್ರೆ ಕೂತ್ಕೊಂಡಿದ್ದೀರಾ. ಹೇಳಿ ಮೇಲಕ್ಕೆ. ಪ್ರೆಸ್ ಅವ್ರು ಬಿಟ್ಬಿಟ್ಟು ಹೇಳಿ, ಮೂರ್ ಲೈನ್ ಹೇಳಿ ಖಾಲಿ ಮಾಡಿ, ಹಿಂದಕ್ಕೆ ಹೋಗಿ. ನಾನ್ ದೊಡ್ಡ
ಪ್ರತಿ ರಾಜ್ಯದಲ್ಲೂ ಕೂಡ ಬಿಜೆಪಿ ಏನು ನಡೆದಿದೆ ಅವ್ಯವಹಾರದಿಂದ ಇವತ್ತೊಂದು ದಿವಸ ಮತದಾನನ ನಡೆಸಿ ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂದಿದ್ದಾರೆ ಈ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಲಿಕ್ಕೆ. ಅವ್ರಿಗೂ ಕೂಡ ನಾನು ಕೆಪಿಸಿಸಿ ಪರವಾಗಿ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ನಾಯಕರುಗಳು ಕೂಡ ಇದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಕೆಪಿಸಿಸಿ ವತಿಯಿಂದ ಕೋರ್ತೀನಿ. ಹಾಗೆ ಇಲ್ಲಿ ಕೆಳಗಡೆ ಕೂತಿರುವಂಥ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು, ಕಾರ್ಯಕರ್ತರುಗಳು ಮಾಡಿದ್ರು. ಅದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇಲ್ಲಿ ಪ್ರಾರಂಭ ಆಯಿತು. ಇಡೀ ದೇಶದಲ್ಲಿ ಅದು ಆಂದೋಲನವಾಗಿ.
ಸತೀಶ್ ಜಾರಕಿಹೊಳಿ ಅವರೇ, ಸಲೀಂ ಮೊಹಮ್ಮದ್ ಅವರೇ, ಶಾಸಕ ಮಿತ್ರ ಅಂತ ಶಿಸ್ಲಿಕ್ಕೆ, ಸಂವಿಧಾನವನ್ನ ಉಳಿಸ್ಲಿಕ್ಕೆ, ಮತದಾರರ ಹಕ್ಕನ್ನು ಕಾಪಾಡಲಿಕ್ಕೆ ಬೀರ್ ಶಾಪಲ್ಲಿ ಸುಮಾರು 70-80 ಓಟ್ ಇರುವಂಥದ್ದು ಬಾರ್ನಲ್ಲಿ ಹಿಂಗೆ ಅನೇಕ ಗುರುತುಗಳನ್ನು ಹಿಡಿದು ಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದು ಏನು ನಡೆದಿದೆ ಅನ್ನೋದನ್ನು ಕೂಡ ಬಿಚ್ಚಿ ಇಲ್ಲಿಂದ ಒಂದು ದೊಡ್ಡ ಆಂದೋಲನದ ರೀತಿ ಪ್ರಾರಂಭವನ್ನು, ಹೋರಾಟದ ಪ್ರಾರಂಭವನ್ನು ಕೂಡ ಇಲ್ಲೇ ನಡೆಸಿದ್ರು. ಯಾಕೆ ಅಂದರೆ ಈ ಭೂಮಿಲೇ ಸೆಂಟ್ರಲ್ ಕ್ಷೇತ್ರದಲ್ಲೇ ಅಂದು ಕಂಡುಹಿಡಿದು ಅಲ್ಲಿ ಪ್ರಾರಂಭ ಆಯಿತು. ಇದು ಒಂದು ಕ್ಷೇತ್ರ ಅಲ್ಲ, ಇದು ರಾಜ್ಯಕ್ಕೆ ಅಗಲಿ ಹರಡಿತು. ಇನ್ಕ್ಲೂಡಿಂಗ್ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಡೆದಿದ್ದಂಥ ಮಾಹಿತಿ ನಮಗೆ ದೊರೀತು. ಬೇರೆ ಬೇರೆ ಅನೇಕ ಕ್ಷೇತ್ರಗಳಲ್ಲಿ ಓಟನ್ನ ಒಂದೇ ಕ್ಷೇತ್ರದಲ್ಲಿ, ಉದಾಹರಣೆಗೆ 240 2,40,000 ಓಟಿದೆ ಅಂತಂದರೆ ಒಂದೇ ಓಟಲ್ಲಿ ಆ 2,40,000 ಓಟ್ ಇರ್ತದೆ. ಆದರೆ ಕೆಲವು ಓಟ್ನ ಪಕ್ಕದ ಬೂತು ಇನ್ನೊಂದು ಬೂತು ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮತದಾರರು.